ಒಂದು ದಿವಸಕ್ಕೆ ಇಪ್ಪತ್ತೆಂಟು ಸಾವಿರ ಲೀಟರ್ ಡೀಸೆಲನ್ನು ಒಂದು ಯಂತ್ರ ಬಳಸುತ್ತೆ. ಆ ಡೀಸೆಲ್ ಏನಾಗುತ್ತೆ? ಅದು ಕಾರ್ಬನ್ ಡೈಆಕ್ಸೈಡ್ ಆಗುತ್ತೆ, ಅದು ನೈಟ್ರಸ್ ಆಕ್ಸೈಡ್ ಆಗುತ್ತೆ, ಸಲ್ಫರ್ ಡೈಆಕ್ಸೈಡ್ ಆಗುತ್ತೆ, ಕಾರ್ಬನ್ ಮೊನಾಕ್ಸೈಡ್ ಆಗುತ್ತೆ. ಆಮೇಲೆ ಟೆಂಪ್ರೇಚರ್ ಇಡೀ ಬೆಂಗಳೂರಿಗೆಲ್ಲ ಸೆಕೆ ಜಾಸ್ತಿ ಆಗುತ್ತೆ. ಆಮೇಲೆ ಹೀಗೆ ಬರುತ್ತಲ್ಲ, ನೋಡೋಕ್ಕೆ ಎಷ್ಟು ಚಂದ ನದಿ ಇದ್ದಂಗೆ. ಈ ಒಂದೊಂದು ನದಿಯ ಒಂದೊಂದು ಕಿಲೋಮೀಟರ್ ನಿರ್ಮಾಣ ಮಾಡಬೇಕಾದ್ರೂ ಮರಳು, ಸಿಮೆಂಟು, ಕಾಂಕ್ರೀಟು, ಕಬ್ಬಿಣ, ನೀರು, ಎಲ್ಲ ನದಿಗಳು ಬತ್ತಿ ಹೋದವು. ಅದು ಒಂದೊಂದು ಕಾರು ತಯಾರಾಗಿ ರಸ್ತೆ ಬರೋಕ್ಕಿಂತ ಮುಂಚೆನೆ, ರಸ್ತೆಗೆ ಬರುವ ಮೊದಲೇನೆ ಎಷ್ಟು ಕಬ್ಬಿಣ, ಎಷ್ಟು ಉಕ್ಕು, ಎಷ್ಟು ಮ್ಯಾಂಗನೀಸು, ಎಷ್ಟು ಗ್ಲಾಸು, ಎಷ್ಟು ಪ್ಲಾಸ್ಟಿಕ್ಕು, ಎಷ್ಟು ಚರ್ಮ, ಎಷ್ಟು ಪೇಂಟು ಅದು ಬಳಸ್ಕೊಂಡಿದೆ ಅಂದರೆ ನಂಬಕ್ಕೆ ಸಾಧ್ಯ ಇಲ್ಲ. ಒಟ್ಟು ಗೊತ್ತಿದೆ, ನಾವೆಲ್ಲ ಸೇರಿ ಬಿಸಿ ಮಾಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಮುಖ್ಯವಾಗಿ ಮೂರು ಸೆಕ್ಟರ್ಗಳಂತಿವೆ. Next one please. ಇವು ಕೃಷಿಗೆ ನಾನಾ ರೀತಿಯ, ಮತ್ತೊಂದು ಇಂಡಸ್ಟ್ರಿಗೆ, ಮೂರನೇದಾಗಿ ವಾಹನಗಳಿಗೆ. ಈ ಮೂರು ಕೆಟಗರಿ ಇದಾವಲ್ಲ, ಅವು ಭೂಮಿಯ ಅತ್ಯಂತ ತಾಪಮಾನವನ್ನು ಹೆಚ್ಚು ಮಾಡ್ತವೆ. ಕೃಷಿ, ಕೃಷಿ ಅಂದರೆ ಈ ಕೃಷಿ ಅಲ್ಲ, ನಮ್ಮೂರಿನ ಕೃಷಿ ಅಲ್ಲ. ನಮ್ಮೂರಲ್ಲಿ ಹೆಚ್ಚು ಅಂದರೆ ಜೆ ಸಿ ಬಿ ಇರುತ್ತೆ, ಹಾಂ, ಟ್ರ್ಯಾಕ್ಟರ್ ಬರುತ್ತೆ. ನೀವು ಅಮೇರಿಕಾದ ವಯೋಮಿಂಗ್ ಆಗಲಿ ಅಥವಾ ಅಲ್ಲಿನ ಅಯೋವಾದಲ್ಲಿ ಹೋದರೆ ಒಬ್ಬೊಬ್ಬ ರೈತನಿಗೆ ಸುಮಾರು ಹದಿನೈದು ಸಾವಿರ ಚದರ ಕಿಲೋಮೀಟರ್ ಒಬ್ಬರಿಗೆ. ನಾನು ಒಮ್ಮೆ ಹೋಗಿದ್ದೆ ಅಲ್ಲಿ, ನೋಡಿದ ಒಂದು ಟೌನ್ ಇದ್ದಂಗಿದೆ, ಒಬ್ಬಂದೇ ಅದು. ಅಲ್ಲಿ ಏನೇನಿದೆ ಅಂದರೆ ಎಲ್ಲ ರಿಪೇರಿ ಮಷಿನ್ಗಳೆಲ್ಲ ಇದ್ದಾವೆ, ಹೆಲಿಕಾಪ್ಟರ್ ಇದ್ದಾವೆ, ಕಂಪ್ಯೂಟರ್ ಸೆಂಟರ್ ಇದ್ದಾವೆ ಅಲ್ಲಿ. ಆಮೇಲೆ ದೊಡ್ಡ ದೊಡ್ಡ ಮಷಿನ್ಗಳನ್ನೆಲ್ಲ ರಿಪೇರಿ ಮಾಡ್ಬೇಕಲ್ಲ, ಅದೆಲ್ಲ ಇದ್ದಾವೆ. ಒಬ್ಬರೇ ಒಂದೇ ಫ್ಯಾಮಿಲಿಯವರು ಅಷ್ಟು ಹದಿನೈದು ಸಾವಿರ ಚದರ ಕಿಲೋಮೀಟ್ರಲ್ಲಿ ಏನು ಬೆಳಿಬೇಕು, ಬೀಜವನ್ನು ಕೂಡ ಯಂತ್ರದ ಮೂಲಕ ಹಾಕಿಸ್ತಾರೆ, ಡ್ರೋನ್ ಮೂಲಕ ಸಿಂಪರಣೆ ಮಾಡ್ತಾರೆ, ಏರೋಪ್ಲೇನ್ ಮೂಲಕ ನೀರು ಸಿಂಚನ ಮಾಡ್ತಾರೆ, ಟೆಂಪ್ರೇಚರ್ ಕಂಟ್ರೋಲ್ ಮಾಡ್ತಾರೆ, ಎವ್ರಿಥಿಂಗ್. ಆಮೇಲೆ ಹಾರ್ವೆಸ್ಟಿಂಗ್, ಬಂಡ್ಲು ಮಾಡೋದು, ಬೇಹುಲ್ಲನ್ನು ಬಂಡ್ಲು ಮಾಡಿ ಅದನ್ನು ಮಾಡಿ, ಎವ್ರಿಥಿಂಗ್ is machine ತುಂಬ ಮಾಡ್ತಾರೆ. ಒಂಚೂರು ಹಿಂದೆ ಹೋದರೆ ಆಮೇಲೆ ನಿಮಗೆ ಇಂಡಸ್ಟ್ರಿ ಗೊತ್ತೇ ಗೊತ್ತಿದೆ ಅಲ್ಲ, ಎಲ್ಲ ಕಡೆ ಇಂಡಸ್ಟ್ರಿ ಇಲ್ಲದವ್ರು ನಮ್ಮ ಹತ್ರ ಏನೂ ಆಗಲ್ಲ, ಬಟ್ಟೆ ತೊಡಕೂ ಆಗಲ್ಲ, ಎಲ್ಲದಕ್ಕೂ ಇಂಡಸ್ಟ್ರಿ ಬೇಕು. ಇಂಡಸ್ಟ್ರಿ ತುಂಬ ಕಾರ್ಬನ್ ಡೈಆಕ್ಸೈಡನ್ನು ಹೊಂದುತ್ತಾ ಇದೆ. ಇದು ವಾಹನಗಳು ಕೂಡ ಅಷ್ಟೇ. ಈ ಮೂರು ರಂಗಗಳು ಇಡೀ ಭೂಮಿಯನ್ನು ಬಿಸಿ ಮಾಡ್ತಾ ಇದ್ದಾವೆ. ನೆಕ್ಸ್ಟ್ ಈಗ ಹೋಗಿ ಒಂದು ಉದಾಹರಣೆ, ಬೆಂಗಳೂರಿನಲ್ಲಿ ಈ ಟಿ ಬಿ ಎಮ್ ಅಂತ ಇದೆ, ಟನೆಲ್ ಬೋರಿಂಗ್ ಮಷಿನ್ ಅಂತಾರೆ. ಟರ್ರ್ ಅಂತ ಅದು ಎಷ್ಟು ದೊಡ್ಡದು ಅಂದರೆ ಹೀಗೆ ಕರ್ರ ಅಂತ ತಿರುಗ್ತಾ ಇರುತ್ತೆ ಅದು. ಒಳಗೆ ಒಂದು ದಿವಸಕ್ಕೆ ಒಂದು ಮೀಟರ್ನಷ್ಟು ಕಟ್ ಮಾಡುತ್ತೆ ಅದು. ಒಂದು ದಿವಸಕ್ಕೆ ಇಪ್ಪತ್ತೆಂಟು ಸಾವಿರ ಲೀಟರ್ ಡೀಸೆಲನ್ನು ಒಂದು ಯಂತ್ರ ಬಳಸುತ್ತೆ. ಅಷ್ಟು ಡೀಸೆಲನ್ನು ಖರ್ಚು. ಆ ಡೀಸೆಲ್ ಏನಾಗುತ್ತೆ? ಅದು ಕಾರ್ಬನ್ ಡೈಆಕ್ಸೈಡ್ ಆಗುತ್ತೆ, ಅದು ನೈಟ್ರಸ್ ಆಕ್ಸೈಡ್ ಆಗುತ್ತೆ, ಸಲ್ಫರ್ ಡೈಆಕ್ಸೈಡ್ ಆಗುತ್ತೆ, ಕಾರ್ಬನ್ ಮೊನಾಕ್ಸೈಡ್ ಆಗುತ್ತೆ. ಆಮೇಲೆ ಟೆಂಪ್ರೇಚರ್, ಇಡೀ ಬೆಂಗಳೂರಿಗೆಲ್ಲ ಸೆಕೆ ಜಾಸ್ತಿ ಆಗುತ್ತೆ. ಅಂತ ಎಷ್ಟು ಮಷಿನ್ ಇದ್ದಾವೆ ಗೊತ್ತಾ? ಹನ್ನೆರಡು ಮಷಿನ್ಗಳಿದ್ದಾವೆ ಬೆಂಗಳೂರಿನಲ್ಲಿ. ಒಂದೊಂದಕ್ಕೂ ಚಂದ ಚಂದ ಹೆಸರು. ಇದ್ರ ಹೆಸರು ಶರಾವತಿ ಅಂತ, ಇನ್ನೊಂದು ಮಷಿನ್ ಹೆಸರು ಕಾವೇರಿ ಅಂತ, ಮತ್ತೊಂದಂತ ನೇತ್ರಾವತಿ ಅಂತ. ಅವೆಲ್ಲ ಬಹಳ ಚೆನ್ನಾಗಿ. ನೆಕ್ಸ್ಟ್ ಆಮೇಲೆ ಹೀಗೆ ಬರುತ್ತಲ್ಲ, ನೋಡೋಕೆ ಎಷ್ಟು ಚಂದ, ನದಿ ಇದ್ದಂಗೆ. ಈ ಒಂದೊಂದು ನದಿಯ ಒಂದೊಂದು ಕಿಲೋಮೀಟರ್ ನಿರ್ಮಾಣ ಮಾಡಬೇಕಾದರೂ ರಾಮನಗರದ ಎಲ್ಲ ಹಳ್ಳ ಕೊಳ್ಳಗಳು ಬತ್ತಿ ಹೋದವು, ಕೋಲಾರದ ಎಲ್ಲ ನದಿಗಳು ಬತ್ತಿ ಹೋದವು, ತುಮಕೂರಿನ ಎಲ್ಲ ನದಿಗಳು ಬತ್ತಿ ಹೋದವು, ಚಿಕ್ಕಬಳ್ಳಾಪುರದ ಎಲ್ಲ ನದಿಗಳು ಬತ್ತಿ ಹೋದವು. ಯಾಕೆ ಗೊತ್ತಾ? ಇವಕ್ಕೆ ಮರಳೆತ್ತಕ್ಕೆ, ಇವಕ್ಕೆ ಕ್ಯೂರಿಂಗಿಗೆ ನೀರಿಗೆ ಬೇಕು. ಹಾಗಾಗಿ ಮರಳು, ಸಿಮೆಂಟು, ಕಾಂಕ್ರೀಟು, ಕಬ್ಬಿಣ, ನೀರು ಇದಿಷ್ಟು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ ಅಂದರೆ, ಉಳಿದದ್ದೆಲ್ಲ ನೇಬರ್ಹುಡ್ಡೆಲ್ಲ ಏನಾದರೂ ಆಗಲಿ ನಮಗೆ ಚಂದ ರಸ್ತೆ ಬೇಕು, ಅದು ನಮ್ಮ ಅಭಿವೃದ್ಧಿ. ಈಗ ಆಗತ್ತೆ, ಇನ್ನು ಆಗಿಲ್ಲ, ಹೀಗೆ ಆಗತ್ತೆ ಅದು. ನಾವು ಯಾಕಂದರೆ ನಮ್ಮದೆಲ್ಲ ಮಾಡೆಲ್ಲು ಆ ಅಮೇರಿಕಾದಲ್ಲಿ ಏನು ಮಾಡ್ತಾ ಇದ್ದಾರಲ್ಲ, ನಾವು ಹಾಗೆಯೇ ಮಾಡಬೇಕು ಅಂತೇಳಿ. ನೆಕ್ಸ್ಟ್ ಒಂದು ಪ್ಲೀಸ್. ಇದು ನೋಡೋಕ್ಕೆ ಚಂದ ಇದೆ. ಅದು ಒಂದೊಂದು ಕಾರು ತಯಾರಾಗಿ ರಸ್ತೆ ಬರೋಕ್ಕಿಂತ ಮುಂಚೆನೆ, ರಸ್ತೆಗೆ ಬರುವ ಮೊದಲೇನೆ ಎಷ್ಟು ಕಬ್ಬಿಣ, ಎಷ್ಟು ಉಕ್ಕು, ಎಷ್ಟು ಮ್ಯಾಂಗನೀಸು, ಎಷ್ಟು ಗ್ಲಾಸು, ಎಷ್ಟು ಪ್ಲಾಸ್ಟಿಕ್ಕು, ಎಷ್ಟು ಚಮ್ ಚರ್ಮ, ಎಷ್ಟು ಪೇಂಟು ಅದು ಬಳಸ್ಕೊಂಡಿದೆ ಅಂದರೆ ನಿಮ್ಗೆ ನಂಬಕ್ಕೆ ಸಾಧ್ಯ ಇಲ್ಲ. ಕಬ್ಬಿಣ ಫಾರ್ ಎಕ್ಸಾಂಪಲ್ ಶೇಕಡ ಮೂವತ್ತೈದರಷ್ಟು ಮಾತ್ರ ಬಳಸ್ತಾರೆ, ಬಾಕಿದೆಲ್ಲ ಕಚಡ ಅಂತ ಬಿಸಾಕ್ಬಿಡ್ತಾರೆ. ನಮಗೆ ಚೆನ್ನಾಗಿರ್ಬೇಕಲ್ಲ, ಸ್ವಲ್ಪ ಕಳಪೆ ಇದ್ದರೆ ಬೇಡ. ಅಲ್ಲಿ ಎಲ್ಲೋ ಅದುರಿನ ಬೆಟ್ಟದ ಪಕ್ಕದ ಹಳ್ಳ ಕೊಳ್ಳಗಳಲ್ಲಿ, ಕೆರೆ ಸರೋವರಗಳಲ್ಲಿ ನೀರು, ಕೆಸರು, ಕಚಡಗಳು ತುಂಬಿ ಚಂದ ಕಾರು ಬೆಂಗಳೂರಿಗೆ ಬರುತ್ತೆ. Next please. ಇದು ಗಣಿ. ನಮ್ಮ ನಮ್ಮ ಹೊಚ್ಚ ಹೊಸ ಕೇಂದ್ರ ಉದ್ಯಮ ಸಚಿವರು ಪದಗ್ರಹಣ ಮಾಡಿದ ಮೊದಲನೇ ಕೆಲಸ ಏನು ಅಂದರೆ, ಸಂಡೂರಿನ ಸುಂದರ ನಿಸರ್ಗದಲ್ಲಿ ನಾವು ಇಲ್ಲಿ ತೊಂಬತ್ತೊಂಬತ್ತು ಸಾವಿರ ಗಿಡ ಮರಗಳನ್ನು ಕಡಿದು ಹಾಕಿ ಅಲ್ಲಿ ಗಣಿಗಾರಿಕೆ ಮಾಡ್ತೀವಿ ಅಂತ. ನೋಡ್ರಿ, ಇಂಡಸ್ಟ್ರಿ ಅಂದ ತಕ್ಷಣ ಪರಿಸರ ಬೇಕಾಗಲ್ಲ ಅಂತ. ನೆಕ್ಸ್ಟ್, ಅದು ಎಷ್ಟು ಅಂದರೆ ನಾವು ಖುಷಿಯಿಂದ ಬೆಂಗಳೂರದ್ದು ಅದರದ್ದೇ ಒಂದು ಸ್ಟ್ಯಾಚ್ಯೂ ಮಾಡಿಬಿಟ್ಟಿದ್ದೀವಿ, ಕುತುಬ್ ಮಿನಾರ್ ಥರ, ಐಫೆಲ್ ಟವರ್ ಥರ ನೋಡೋಕ್ಕೆ. ನೆಕ್ಸ್ಟ್ ಒಂದು, ನೆಕ್ಸ್ಟ್ ಒನ್. ಅದ್ರ ಪರಿಣಾಮವಾಗಿ ಇಷ್ಟೆಲ್ಲ ಜನರಿಗೆ ಕುಡಿಯೋಕೆ ನೀರಿಲ್ಲದೆ ಹೋದಂಗೆ ಆಯಿತು. That is it. ಅದನ್ನು ಯಾರೂ ತೋರಿಸಲ್ಲ. ಇನ್ನಷ್ಟು ಬೇಕಾದ್ರೆ ನಾವು ಬೆಂಗಳೂರಿಗೆ ನೀರು ಬೇಕಾದ್ರೆ ನಾವು ಮೇಕೆದಾಟು ಕಟ್ತೀವಿ ರೀ, ಅದನ್ನ ಲಿಂಗನಮಕ್ಕಿನ ತರ್ತೀವಿ, ಅರಬ್ಬಿ ಸಮುದ್ರದಿಂದ ತರ್ತೀವಿ. ನೆಕ್ಸ್ಟ್ ಅಂತ ನೆಕ್ಸ್ಟ್ ಇದನ್ನ ನೋಡೋರು ಯಾರು? ಇನ್ನು ಐವತ್ತು ಸಾವಿರ ವರ್ಷಗಳವರೆಗೆ ನಂತರವೂ ಕೂಡ ನಾವು ಅಗದಲ್ಲೆಲ್ಲ ಏನು ಸಿಗತ್ತೆ ಹೇಳಿ? ಇದು ಸಿಗತ್ತೆ, ಟಾರ್ ರೋಡ್ ಸಿಗತ್ತೆ, ಹಳೆಯ ಕಾಂಕ್ರೀಟ್ ಬಿಲ್ಡಿಂಗುಗಳು ಸಿಗ್ತವೆ, ಅಲ್ಲಲ್ಲಲ್ಲಿ ಕುರಿ, ಮೇಕೆ, ಚಿಕನ್ ಮೂಳೆಗಳೆಲ್ಲ ಸಿಗ್ಬೋದು, ಪ್ಲಾಸ್ಟಿಕ್ ಬೇಕಾದ್ರೂ ಸಿಗತ್ತೆ. ಇಂಥ ಭವಿಷ್ಯವನ್ನು ನಾವು ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗಬೇಕಾ? Can we have an alternative to this? ಅದನ್ನು ನಾವು ಮುಂದೆ ಹೇಳಬೇಕಾಗಿದೆ. ಆದರೆ ದೌರ್ಜನ್ಯ, ನಾವು ಎಸಗುತ್ತಿರುವ ದೌರ್ಜನ್ಯ ಇಷ್ಟಕ್ಕೆ ಮುಗಿಯೋದಿಲ್ಲ. ನಮ್ಮ ಫುಟ್ ಪ್ರಿಂಟ್ ಅಂತಾರೆ, ಇಡೀ ಭೂಮಿ ಅದ್ರ ಮೈ ಹೆಜ್ಜೆ ಗುರುತಿದೆಯಲ್ಲ, ಯಾಕಂತೇಳಿ.